Hi friends, welcome back to Veeresh Gowda YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಈ KSET ಅಪ್ಲಿಕೇಶನನ್ನು ಯಾವ ರೀತಿ ಅಪ್ಲೈ ಮಾಡೋಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು Spardha_chethana ಅಥವಾ ವೀರೇಶ್ ಗೌಡ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಸಿಗ್ತಾ ಹೋಗ್ತವೆ. ಬನ್ನಿ, ನಾವೀಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ KSET ಪರೀಕ್ಷೆಗೆ ಯಾರೆಲ್ಲ ಅರ್ಹರು, ಹಾಗೆ ಯಾರ್ಯಾರು ಅಪ್ಲೈ ಮಾಡ್ಬೋದು ಮತ್ತು ಇದಕ್ಕೆ ಬೇಕಂತ ಡಾಕ್ಯುಮೆಂಟ್ಸನ್ನು ನೀವು ರೆಡಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲಿ 5 ಹಂತಗಳಿವೆ. 5 ಹಂತಗಳನ್ನು ನಾವು ಇಲ್ಲಿ step by step fill up ಮಾಡ್ತಾ ಹೋಗೋಣ. ಅದನ್ನು ನಾನು ಇಲ್ಲಿ step by step fill up ಮಾಡೋದು ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತಿದ್ದೀನಿ. ಹಾಗೆ ಈ ಅಪ್ಲಿಕೇಶನ್ ಲಿಂಕ್ ಕೂಡ ನಾನು ಈ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಿರ್ತೀನಿ. ನೀವು ಕ್ಲಿಕ್ ಮಾಡಿಕೊಂಡು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಿಮಗೆ ಕಾಣ್ತಿರ್ಬೋದು, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2025 ಅಂತ ಕಾಣಿಸ್ತದೆ. ಇಲ್ಲಿ 5 ಸ್ಟೆಪ್ ಇದ್ದಾವೆ. ಅಲ್ಲಿ ನಾವು ಮೊದಲನೇದಾಗಿ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಅರ್ಜಿ ಸಲ್ಲಿಸಿ ಅಂತಿದ್ದಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಮಗೆ ಈ ಆಧಾರ್ ಅಪ್ಡೇಟನ್ನು ತೋರಿಸ್ತಾ ಹೋಗ್ತದೆ. ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ್ರೆ ಸ್ವಲ್ಪ ಪ್ರೊಸೆಸ್ ಆಗುತ್ತೆ. ನಂತರ ಇಲ್ಲಿ ಆಧಾರ್ ವ್ಯಾಲಿಡೇಷನ್ ಅಂತ ಬರುತ್ತೆ. ಈ ಆಧಾರ್ ವ್ಯಾಲಿಡೇಷನ್ ಬಂದ ನಂತರ ನೀವೇನು ಮಾಡ್ಬೇಕಂದ್ರೆ, ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ನೇಮ್ ಯಾವ ರೀತಿ ಇರುತ್ತೋ ಅದನ್ನು ನೀವು ಇಲ್ಲಿ ಮೇಲ್ಗಡೆ ಎಂಟರ್ your name ಅಂತಿದೆಯಲ್ಲ, ಅದು ಅಲ್ಲಿ ನಿಮ್ಮ ಕ್ಯಾಪಿಟಲ್ ಲೆಟರ್ಸಲ್ಲಿ ನೀವು ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಕೆಳಗಡೆ ಇಲ್ಲಿ ಡೇಟ್ ಆಫ್ ಬರ್ತ್ ಅಂತ ಕಾಣುತ್ತೆ. ಅಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಅಥವಾ SLC marks ಕಾರ್ಡಲ್ಲಿ ಡೇಟ್ ಆಫ್ ಬರ್ತ್ ಯಾವ ರೀತಿ ಇದೆಯೋ ಅದೇ ರೀತಿ ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ಕೆಳಗಡೆ ಲಾಸ್ಟ್ 4 ಡಿಜಿಟ್ ಆಧಾರ್ ನಂಬರ್ ಅಂತಿದೆಯಲ್ಲ, ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಕೊನೆಯ 4 ಅಂಕಿನ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡ್ಕೊಂಡ ನಂತರ ಕೆಳಗಡೆ ಸೇಮಲ್ಲಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ eKYC Aadhaar details ಅಂತ ಬರುತ್ತೆ. ಬಂದ ನಂತರ ನೀವು ಇಲ್ಲಿ ಮೇಲ್ಗಡೆ ನಿಮ್ಮ ಆಧಾರ್ ಸಂಖ್ಯೆನ ಹಾಕ್ಕೊಳ್ಬೇಕಾಗುತ್ತೆ. ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕ್ಕೊಂಡು ಕೆಳಗಡೆ ಇಲ್ಲಿ ಕ್ಲಿಕ್ ಬಾಕ್ಸ್ ಕಾಣುತ್ತೆ. ಅಂದರೆ ಇಲ್ಲಿ ನಾನು ಆಧಾರ್ ಹೊಂದಿರುವವನು ಅಂತಂದೇಳಿ ಅಲ್ಲಿ ಬಂದಿದ್ದೆಲ್ಲ, ಆ ಕ್ಲಿಕ್ ಬಾಕ್ಸ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ಕ್ರೋಲ್ ಮಾಡೋದಾಗಿ ಈ ಕೆಳಗಡೆ ಆಧಾರ್ OTP ಅಂತ ಬರುತ್ತೆ. ಅಂದರೆ ಇಲ್ಲಿ OTP ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನಿಮ್ಮ ಆಧಾರ್ ಲಿಂಕ್ ಇರತಕ್ಕಂಥ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಆ ಬಂದಂಥ OTP ನೀವು ಇಲ್ಲಿ ಕೆಳಗಡೆ ಎಂಟ್ರಿ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಇಲ್ಲಿ ಕೆಳಗಡೆ OTP ಪಡೆಯಿರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ, ಜನ್ರೇಟ್ OTP ಅಂತೇಳಿ. ಬಂದ ನಂತರ ಇಲ್ಲಿ OTPನ ಎಂಟ್ರಿ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಈ ಆಧಾರ್ KYC submit ಆಗ್ತಾ ಹೋಗುತ್ತೆ. ಆ ಸಬ್ಮಿಟ್ ಮಾಡಿದ ನಂತರ ಇಲ್ಲಿ ಆಧಾರ್ ಡೀಟೇಲ್ಸ್ ಅಂತ ಕೇಳ್ತಲ್ಲ, ನಿಮ್ಮ ನೇಮು ಮೇಲ್ಗಡೆ ನಿಮ್ಮ ಡೇಟ್ ಆಫ್ ಬರ್ತ್ ತೋರಿಸ್ತಾ ಹೋಗುತ್ತೆ. ನಂತರ ಇಲ್ಲಿ ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ನನಗೆ KSET 2025 ಅಂತ ಬರುತ್ತೆ. ಅದನ್ನ ಫಸ್ಟ್ ಆಪ್ಷನ್ ಮುಟ್ಟಬೇಡಿ, ಅದು ಹಂಗೆ ಇರಲಿ. ನೆಕ್ಸ್ಟ್ ಕೆಳಗಡೆ ಸೆಲೆಕ್ಟ್ ಸಬ್ಜೆಕ್ಟ್ ಅಂತ ಇದೆ. ಅಂದರೆ ನೀವು ಯಾವ ಸಬ್ಜೆಕ್ಟಲ್ಲಿ PG ಮಾಡಿದರೆ ಅಥವಾ ಸ್ನಾತಕೋತ್ತರ ಪದವಿಯನ್ನು ಮಾಡಿದರೆ ಆ ಸಬ್ಜೆಕ್ಟ್ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ.
ನಂತರ ಕೆಳಗಡೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ನೀವು ಮೊದಲು ಅದೇ ವಿಷಯ ಅರ್ಹತೆ ಪಟ್ಟಿದ್ದೀರಾ ಅಂತ ಕೇಳುತ್ತೆ. ಅಂದರೆ ನೀವೇನಾದರೂ ಮೊದಲೇ KSET ಅಲ್ಲಿ ಏನಾದರೂ ಎಲಿಜಿಬಲ್ ಆಗಿದ್ದರೆ ಮತ್ತೆ ರೀ ಎಕ್ಸಾಮ್ ಬರೋಕ್ಕಾಗಲ್ಲ. ಅದಂತರ ನೀವು ನೋ ಅಂತ ಕೊಟ್ಕೊಳ್ಳಿ. ಕೊಟ್ಟ ನಂತರ ಕೆಳಗಡೆ ಅಪ್ಲಿಕೆಂಟ್ಸ್ ಫುಲ್ ನೇಮ್ ಅಂತ ಕೇಳುತ್ತೆ. ಅಂದರೆ ನೀವು SLC marks card ಇರ್ತಕ್ಕಂಥ ನೇಮ್ ಯಾವ ರೀತಿ ಇರುತ್ತೋ ಕ್ಯಾಪಿಟಲ್ ಲೆಟರ್ಸಲ್ಲಿ ಅದನ್ನೇ ಎಂಟರ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ನಿಮ್ಮ ಜೆಂಡರ್ ಮೇಲ್ ಆರ್ ಫೀಮೇಲ್ ಅಂತಿದೆ. ನಿಮ್ಮ ಜೆಂಡರ್ ಯಾವ್ದು ನೋಡಿಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಕೆಳಗಡೆ ಆರನೇದು ಯಾರು ಮ್ಯಾರಿಡ್ ಅಂತ ಇದೆ. ಅಂದರೆ ನೀವು ಮ್ಯಾರಿಡ್ ಅಥವಾ ಇಲ್ಲ ಅಂತೇಳಿ ಸೆಲೆಕ್ಟ್ ಮಾಡಬೇಕು. ನಂತರ ಇಲ್ಲಿ ಫಾದರ್ಸ್ ನೇಮ್ ಅಂತ ಇದೆ. ನಿಮ್ಮ SLC marks ಕಾರ್ಡಲ್ಲಿ ಯಾವ ರೀತಿ ಇರುತ್ತೋ ಫಾದರ್ ನೇಮ್ ಮತ್ತು ಮದರ್ ನೇಮನ್ನು ಅದೇ ರೀತಿ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡ್ಕೊಂಡ ನಂತರ ನಿಮ್ಮ ಇಲ್ಲಿ ಮೀಸಲಾತಿ ವರ್ಗ ಅಂತ ಕೇಳುತ್ತೆ. ಅಂದರೆ ನಿಮ್ಮ ಕೆಟಗರಿ ಕೇಳ್ತಾ ಹೋಗುತ್ತೆ. ಆ ಕೆಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳ್ರಿ. ನಂತರ ಕೆಳಗಡೆ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಎಂಟ್ರಿ ಮಾಡ್ಕ ಅಂತ ಕೇಳುತ್ತೆ. ಅಂದರೆ ನಿಮ್ಮ RD number ಇರುತ್ತಲ್ಲ, RD number entry ಮಾಡ್ಕೊಂಡ್ರೆ ನನಗೆ ಸ್ವಲ್ಪ ಪಕ್ಕದಲ್ಲಿ ಕ್ಲಿಕ್ ಮಾಡಿದ್ರೆ ನನಗೆ ಆ ಕ್ಯಾಸ್ಟ್ ಇನ್ಕಮಲ್ಲಿ ಇರ್ತಕ್ಕಂಥ ನಿಮ್ಮ ನೇಮು ಹಾಗೂ ನಿಮ್ಮ ಫಾದರ್ ನೇಮು ಮತ್ತು ನಿಮ್ಮ ಕೆಟಗರಿ ತೋರಿಸ್ತಾ ಹೋಗುತ್ತೆ. ನಂತರ ಸ್ವಲ್ಪ ಕೆಳಗಡೆ ಒಂಬತ್ತನೇದು ಕಂಪ್ಲೀಟ್ ಆದ ನಂತರ 10ನೇದು ಅಂತಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಕೇಳ್ತಾ ಹೋಗುತ್ತೆ. ಅಂದರೆ ನಿಮ್ಮ SLC marks ಕಾರ್ಡಲ್ಲಿ ಯಾವ ರೀತಿ ಇರುತ್ತೆ ನಿಮ್ಮ date of birth, month, year ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಕೆಳಗಡೆ ಏಜ್ ಆಟೋಮೆಟಿಕ್ ಅದು ಕ್ಯಾಲ್ಕುಲೇಟ್ ಆಗ್ತಾ ಹೋಗುತ್ತೆ. ನಂತರ 11ನೇದಂದರೆ ಅಡ್ರೆಸ್ ಆಫ್ ಕಮ್ಯುನಿಕೇಷನ್ ಅಂತಿದೆ. ಅಂದರೆ ನಿಮ್ಮ ಅಡ್ರೆಸ್, ಆಧಾರ್ ಕಾರ್ಡ್ ಇರ್ತಕ್ಕಂಥ ಅಡ್ರೆಸ್ ಯಾವ ರೀತಿ ಇದು ಅಥವಾ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಯಾವ ರೀತಿ ಇದೋ ಅದನ್ನ ನೀವು ಇಲ್ಲಿ ಅಡ್ರೆಸ್ನ ಸಂಪೂರ್ಣವಾಗಿ ಫಿಲಪ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಫಿಲಪ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಅಡ್ರೆಸ್ನ ಎಂಟ್ರಿ ಮಾಡಿಕೊಂಡು ಕೆಳಗಡೆ ತಾಲೂಕು, ಡಿಸ್ಟಿಕ್ಕು, ರಾಜ್ಯ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಕಾಣಿಸ್ತದಲ್ಲ ಪಿನ್ ಕೋಡು ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಅಡ್ರೆಸ್ಸಲ್ಲಿ ಯಾವುದೇ ರೀತಿ ಸಿಂಬಲು, ಚಿಹ್ನೆ, ಕಾಮ, ಡಾಟ್ ಆ ಥರ ಏನನ್ನು ಬಳಸಬಾರ್ದು. ನಂತರ ಇಲ್ಲಿ ಕೆಳಗಡೆ ಸೆಲೆಕ್ಟ್ ಡಿಸ್ಟಿಕ್ಕು, ಸ್ಟೇಟ್ ಎಲ್ಲ ಮಾಡ್ಕೊಂಡ ನಂತರ ಪಿನ್ ಕೋಡ್ನ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಆದ ನಂತರ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದ ನನಗೆ ನಿಮ್ಮ ಮೊಬೈಲ್ ನಂಬರ್ ಕೇಳ್ತಾ ಹೋಗುತ್ತೆ. ನಿಮ್ಮಲ್ಲಿ ಆ್ಯಕ್ಟಿವ್ ಇರ್ತಕ್ಕಂಥ ಮೊಬೈಲ್ ನಂಬರು ಮತ್ತು ನಿಮ್ಮ ಇಮೇಲ್ ಐಡಿನ ಎಂಟ್ರಿ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಕೆಳಗಡೆ 12ನೇದು ಪರ್ಸನಲ್ ವಿತ್ ಡಿಸೇಬಿಲಿಟಿ ಅಂತ ಕೇಳ್ತಾರೆ. ಅಂದರೆ ನೀವೇನಾದರೂ ಅಂಗವಿಕಲ ಅಥವಾ ವಿಶೇಷ ಚೇತನ ಉಳ್ಳವರಾದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಟ್ಕೊಳ್ಳಿ. ಹಾಗೆ ನಂತರ ಇಲ್ಲಿ ನಿಮ್ಮ SLC register number ಕೇಳ್ತಾ ಹೋಗುತ್ತೆ. ನೀವು SLC register ನಂಬರ್ನ ಇಲ್ಲಿ ಎಂಟ್ರ್ ಮಾಡ್ಕೊಂಡು ಹೋಗ್ಬೇಕು. ಅದಾದ ನಂತರ ನೀವು ನಿಮ್ಮ ಶೈಕ್ಷಣಿಕ ಅರ್ಹತೆಯನ್ನು ಆಯ್ಕೆ ಮಾಡಿ ಅಂತ ಕೇಳ್ತಾರೆ. ಅಂದರೆ ನೀವು ಏನಾದ್ರಲ್ಲಿ ಈ ಕೆಸೆಟ್ಗೆ ಎಲಿಜಿಬಿಲಿಟಿ ಏನಂದ್ರೆ ನನಗೆ ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್, ಅಂದರೆ ಇಲ್ಲಿ ಸರ್ಕಾರದಿಂದ ಮಾನ್ಯತೆ ಪಡೆದಂಥ ಯಾವುದೇ ವಿಷಯದಲ್ಲಿ ನೀವು ಒಂದು PG ಕೋರ್ಸನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಅಥವಾ ಇನ್ನೂ ಸ್ಟಡಿ ಮಾಡ್ತಾಯಿದ್ದರೆ ಓಕೆ. ಇಲ್ಲಿ UGCಯಿಂದ ಮಾನ್ಯತೆ ಪಡೆದ ಸ್ನಾತಕೋತ್ತರ ಪದವಿ ಅಂತ ಒಂದು ಆಪ್ಷನ್ ಇದೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ನೀವು ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ್ದೀರಾ ಅಂತ ಕೇಳುತ್ತೆ. ಅಕಸ್ಮಾತ್ ನೀವೇನಾದರೂ PGನ ಕಂಪ್ಲೀಟ್ ಮಾಡಿದ್ರೆ ನನಗೆ ಎಸ್ ಅಂತ ಕೊಡಿ. ಇಲ್ಲ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಸ್ಟಡಿ ಮಾಡ್ತಾಯಿದ್ರೆ ಫಸ್ಟ್ ಇಯರ್ ಅಥವಾ ಸೆಕೆಂಡ್ ಇಯರಲ್ಲಿ ಅಂತಂದರೆ ನೀವು ನೋ ಅಂತ ಕೊಡ್ಬೋದು. ಒಂದು ವೇಳೆ ಎಸ್ ಅಂತ ಕೊಟ್ಟರೆ ನನಗೆ ಇಲ್ಲಿ ಕೆಳಗಡೆ ಪರ್ಸೆಂಟೇಜ್ ಅಥವಾ CGP ಅಂತ ಕೇಳುತ್ತೆ. ನೀವು ನಿಮ್ಮ ಸ್ಕೋರನ್ನು ಎಂಟರ್ ಮಾಡ್ಬೇಕಾಗುತ್ತೆ. ನಂತರ ನೀವು ಇಲ್ಲಿ ನೋ ಅಂತ ಕೊಟ್ಕೊಳ್ಳಿ. ಕೊಟ್ಟ ನಂತರ ಇಲ್ಲಿ ಏನು ಕೇಳುತ್ತಂದರೆ ನೀವು PG ಪರೀಕ್ಷೆಗೆ ಹಾಜರಾಗಿದ್ದೀರಾ, ಫಲಿತಾಂಶಕ್ಕಾಗಿ ಕಾಯ್ತಿದ್ದೀರಾ ಅಂತ ಇದೆ. ಅಂದರೆ ನೀವು ಅಲ್ಲಿ ಎಸ್ ಕೊಟ್ಟರೆ ಮಾತ್ರ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಲು ಎಲಿಜಿಬಲ್. ನೀವು ನೋ ಅಂತ ಕೊಟ್ಟರೆ ಇದು ಅಪ್ಲಿಕೇಶನ್ ತಗೊಳಲ್ಲ. ಯಾಕಂದ್ರೆ ನೀವು ಪಾಸ್ ಆಗಿಲ್ಲ ಅಂದ್ರೂ ಕೂಡ ಇಲ್ಲಿ ಏನು ಮಾಡಬೇಕು, ಎಕ್ಸಾಮ್ ಬರೆದು ವೇಟಿಂಗ್ನಾಗಿದ್ದೀವಿ ಅಂತೇಳಿ ಮೆನ್ಷನ್ ಮಾಡ್ತಾ ಇರಬೇಕಾಗತ್ತೆ. ಅಲ್ಲಿ ಎಸ್ ಅಂತ ಕೊಡಿ. ನಂತರ 16ನೇದು ಅಂದರೆ ವಿಶ್ವವಿದ್ಯಾಲಯದ ಹೆಸರು ಕೇಳುತ್ತೆ. ಅಂದರೆ ನೀವು ಯಾವ ಯೂನಿವರ್ಸಿಟಿ ಅಂಡರಲ್ಲಿ ಈ PG ಕೋರ್ಸ್ನ ಕಂಪ್ಲೀಟ್ ಅಥವಾ ಸ್ಟಡಿ ಮಾಡ್ತಾ ಇದ್ದೀರಾ ಅಂತೇಳಿ ಕೇಳ್ತಾ ಹೋಗುತ್ತೆ. ನೀವು ಇಲ್ಲಿ ನಿಮ್ಮ ಯೂನಿವರ್ಸಿಟಿನ ನೇಮ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೀವು PhD ಮಾಡಿದ್ದೀರಾ ಅಥವಾ ಇಲ್ಲ ಅಂತ ಕೇಳುತ್ತೆ. ಮಾಡಿದರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ನಂತರ ಇಲ್ಲಿ ನೀವು ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ನೌಕರರ ಅಂತ ಕೇಳುತ್ತೆ. ಅಕಸ್ಮಾತ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ನಿಮ್ಗೆ ಯಾವುದು ಇದು ಅದರಲ್ಲಿ ಮೆನ್ಷನ್ ಮಾಡಿ. ನಂತರ ಪ್ರಸ್ತುತ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳುತ್ತೆ. ನೀವೇನಾದರೂ ಎಲ್ಲಾದರೂ ವರ್ಕ್ ಮಾಡ್ತಾಯಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಹಾಗೆ ಸ್ವಲ್ಪ ಸ್ಕ್ರೋಲ್ ಮಾಡ್ಕೊಳ್ರಿ. ಸ್ಕ್ರೋಲ್ ಮಾಡಿದ ನಂತರ ಸೇವೆಯಿಂದ ಎಂದಾದರೂ ವಜಾಗೊಂಡಿದ್ದೀರಾ ಅಂತದೆ. ಅಂದರೆ ನೀವೇನಾದರೂ ಎಲ್ಲಾದ್ರು ವರ್ಕ್ ಮಾಡಬೇಕಾದ್ರೆ ಏನಾದರೂ ಆ ಸೇವೆಯಿಂದ ಏನಾದರೂ ಡಿಬಾರ್ ಆಗಿದ್ದೀರಾ ಅಂತ ಕೇಳ್ತಾ ಹೋಗುತ್ತೆ, ಇಲ್ಲಾಂದರೆ ನೋ ಅಂತ ಕೊಡಿ. ನಂತರ ಇಲ್ಲಿ ಆಧಾರ್ ಸಂಖ್ಯೆಯ ಕೊನೆ 4 ಅಂಕೆಗಳನ್ನು ನಮೂದಿಸಿ ಅಂತಿದೆ. ಅಂದರೆ ನೀವು ಸ್ಟಾರ್ಟಿಂಗ್ ಅಪ್ಲೈ ಮಾಡಬೇಕಾದ್ರೆ ಆಧಾರ್ ವ್ಯಾಲಿಡೇಷನ್ ಮಾಡ್ಬೇಕಾದ್ರೆ ಆಧಾರ್ ನಂಬರ್ ಕೊಟ್ಟಿರ್ತಾರಲ್ಲ, ಆ 4 ನಂಬರ್ನ ಆಟೋಮೆಟಿಕ್ ಅದು ತಗೊಂಡಿರುತ್ತೆ. ನಂತರ ಇಲ್ಲಿ ಸೆಲೆಕ್ಟ್ ಟೆಸ್ಟ್ ಸೆಂಟರ್ ಅಂತಿದೆ. ನಿಮಗೆ ಎಕ್ಸಾಮ್ ಸೆಂಟರ್ ಯಾವುದಾಗುತ್ತೆ ನಿಮ್ಮ ನಿಯರು, ಆ ಎಕ್ಸಾಮ್ ಸೆಂಟರ್ ಸೆಲೆಕ್ಟ್ ಮಾಡಿಕೊಂಡು ನೀವು ಆ ಎಕ್ಸಾಮ್ ಅಟೆಂಡ್ ಆಗಬೇಕಾಗುತ್ತೆ. ಕೆಳಗಡೆ ಅಭ್ಯರ್ಥಿ ಘೋಷಣೆ ಅಂತಿದೆ, ಡಿಕ್ಲರೇಷನ್ನ ನೀವಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಪಕ್ಕದಲ್ಲಿ ಪ್ರಿವ್ಯೂ ಅಂತಿದೆಯಲ್ಲ, ಆ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನನಗೆ ನೀವು ಪೂರ್ತಿಯಾಗಿ ಎಂಟ್ರಿ ಮಾಡಿದ ಡೀಟೇಲ್ಸ್ ಇಲ್ಲಿ ಶೋ ಆಗ್ತಾ ಹೋಗುತ್ತೆ. ಒಂದು ಬಾರಿ ನೀವು ಡೀಟೇಲ್ಸ್ನ ಒಂದು ಬಾರಿ ಎಲ್ಲ ಎರಡು ಬಾರಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಏನಾದರೂ ಕರೆಕ್ಷನ್ ಇದ್ರೆ ನನಗೆ ಈಗಲೇ ಮಾಡ್ಕೊಳ್ಬೋದು. ಮತ್ತು ನೀವು ಏನಾದ್ರು ಸಬ್ಮಿಟ್ ಕೊಟ್ಟ ನಂತರ ಯಾವುದೇ ಕರೆಕ್ಷನ್ಗೆ ಅಲೋ ಮಾಡಲ್ಲ. ಆದ್ದರಿಂದ ನೀವು ನಿಮ್ಮ ನೇಮು, ಕ್ಯಾಟಗರಿ, ಕ್ಯಾಸ್ಟು ಏನಾದರೂ ಒಂದು ಸರಿ ಚೆಕ್ ಮಾಡ್ಕೊಳ್ರಿ. ನಿಮ್ಮ ಅಡ್ರೆಸ್ ಏನಾದರೂ ಎಲ್ಲ ಕರೆಕ್ಟಾಗಿತ್ತಂದ್ರೆ ನನಗೆ ಏನು ಮಾಡ್ಬೇಕಂದ್ರೆ ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಹೋದ್ರೆ ನನಗೆ ಇಲ್ಲಿ ಕ್ಯಾಪ್ಚಾ ID ಕಾಣ್ತಾ ಹೋಗುತ್ತೆ. ಆ ಕೆಳಗಡೆ ಕ್ಯಾಪ್ಚಾ IDನ ಕೂಡ ನೀವು ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಇಲ್ಲಿ ನಿಮ್ಮ ಕ್ಯಾಟಗರಿ ವೈಸು OBC ಮತ್ತು GM category ಅವರಿಗೆ 1000 ರುಪೀಸ್ ಇದೆ. ಹಾಗೆ SC ST ಅವರಿಗೆ ಕೂಡ ಇಲ್ಲಿ 750 ಇರುತ್ತೆ. ಅದನ್ನು ಇಲ್ಲಿ ಕೂಡ ಮೆನ್ಷನ್ ಮಾಡಿರ್ತಾರೆ. ನೀವು ಒಂದು ಬಾರಿ ಈ ಅಮೌಂಟ್ ಅಪ್ಲಿಕೇಶನ್ ಫೀಸ್ನ ಕೂಡ ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ನೀವು ಏನಾದ್ರು SC ST ಆಗಿದ್ದು ಅಥವಾ OBC ಮೇಲೆ ಕ್ಯಾಟಗರಿ ಸೆಲೆಕ್ಟ್ ಮಾಡಿದ್ರೆ ನನಗೆ ಅಮೌಂಟ್ ಹೆಚ್ಚು ಕಮ್ಮಿ ಅಥವಾ ವೇರಿಯೇಷನ್ ಆಗ್ಬೋದು. ಅದಂತರ ಅದೆಲ್ಲ ನೋಡ್ಕೊಂಡ ನಂತರ ಕೆಳಗಡೆ ಇಲ್ಲಿ ಕ್ಯಾಪ್ಚಾ ID ಕಾಣ್ತಾ ಹೋಗುತ್ತೆ. ಆ ಕ್ಯಾಪ್ಚಾ IDನ ಇಲ್ಲಿ ನೀವು ಎಂಟರ್ ಕ್ಯಾಪ್ಚಾ ಮೇಲೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ನಿಮ್ಮ ಕ್ಯಾಪ್ಚಾನ ಎಂಟರ್ ಮಾಡ್ಕೊಳ್ಬೇಕು. ಎಂಟ್ರಿ ಮಾಡ್ಕೊಂಡ ನಂತರ ಸೇವ್ ಚೇಂಜಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಡೈರೆಕ್ಟಾಗಿ ಈ ಥರ ಒಂದು ನಿಮಗೆ ಅಪ್ಲಿಕೇಶನ್ ನಂಬರ್ ಬರುತ್ತೆ. ಅಂದರೆ registered successfully and your application ID is ಈ ಥರ, please take down for the reference ಅಂತ ಇದೆ. ಅಂದರೆ ನೀವು ಒಂದು ಸ್ಕ್ರೀನ್ಶಾಟ್ ತಗೊಳ್ರಿ ಅಥವಾ ಒಂದು ಪಕ್ಕದಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ನ ಬರ್ಕೊಳ್ರಿ. ಬರ್ಕೊಂಡ ನಂತರ ಇಲ್ಲಿ ಹೋಮ್ ಅಂತ ಕಾಣುತ್ತಲ್ಲ, ಈಗ ನಾವು ಒಂದು ಸ್ಟೆಪ್ನ ಕಂಪ್ಲೀಟ್ ಮಾಡಿದ್ವಿ ಅಂತೇಳಿ ಓಕೆ ಆಗುತ್ತೆ. ಇಲ್ಲಿ ಮೆಸೇಜ್ ಬಂದ ಮೇಲೆ ಆ ಥರ ನಿಮಗೆ ಮೆಸೇಜ್ ಬರುತ್ತೆ. ನಂತರ ಇಲ್ಲಿ ಹೋಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೋಮ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಾವು ಪುನಃ ಫಸ್ಟಿಗೆ ಅಪ್ಲೈ ಮಾಡಿದ್ವಲ್ಲ, ಈ ಥರ ಇಲ್ಲಿ ಸ್ಟೆಪ್ಗಳು ತೋರಿಸ್ತಾ ಹೋಗುತ್ತೆ. ನಂತರ ನಾವು ಇಲ್ಲಿ ಫಸ್ಟ್ ಸ್ಟೆಪ್ನ ಕಂಪ್ಲೀಟ್ ಮಾಡಿದ್ವಿ. ನಂತರ ಇಲ್ಲಿ ಸೆಕೆಂಡ್ ಸ್ಟೆಪ್ ಇದೆ, ಅಂದರೆ ಹಂತ 2. ಇಲ್ಲಿ ಒಂದು ಸ್ಟೆಪ್ ಕಂಪ್ಲೀಟ್ ಆದ ನಂತರ ಎರಡನೇ ಸ್ಟೆಪ್ಪು ಭಾವಚಿತ್ರ ಮತ್ತು ಸಹಿಯನ್ನು ಅಪ್ಲೋಡ್ ಮಾಡಲು ಅಂತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನನಗೆ ನಿಮಗೆ ಬಂದಿರತಕ್ಕಂಥ ಅಪ್ಲಿಕೇಶನ್ ನಂಬರ್ ಈಗ ಬಂದಿತ್ತಲ್ಲ, ಆ ಅಪ್ಲಿಕೇಶನ್ ರಿಜಿಸ್ಟರ್ ನಂಬರ್ ನೀವು ಅಲ್ಲಿ ಕಾಪಿ ಪೇಸ್ಟ್ ಮಾಡಿಕೊಂಡು ಇಲ್ಲಿ ನೀವು ಅಪ್ಲಿಕೇಶನ್ IDಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ನಂತರ ಕೆಳಗೆ ಡೇಟ್ ಆಫ್ ಬರ್ತ್ ಕಾಣಿಸ್ತಲ್ಲ, ಆ ಡೇಟ್ ಆಫ್ ಬರ್ತ್ ನೀವು ಫಸ್ಟಿಗೆ ಅಪ್ಲಿಕೇಶನ್ ಫಾರ್ಮಲ್ಲಿ ಯಾವ ಡೇಟ್ ಆಫ್ ಬರ್ತ್ನ ಹಾಕಿರ್ತಾರೋ ಆ ಡೇಟ್ ಆಫ್ ಬರ್ತ್ನ ಇಲ್ಲಿ ಎಂಟರ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ ಡೀಟೇಲ್ಸು ಹಾಗೂ ನಿಮ್ಮ ನೇಮು, ನಿಮ್ಮ ಅಪ್ಲಿಕೇಶನ್ ID ತೋರಿಸ್ತಾ ಹೋಗುತ್ತೆ. ಅದಾದ ನಂತರ ನಿಮ್ಮ ಒಂದು ಈ ಇತ್ತೀಚಿನ ಭಾವಚಿತ್ರ ಅಥವಾ ನಿಮ್ಮ ಒಂದು ಫೋಟೋನ ಸಬ್ಮಿಟ್ ಮಾಡಿ ಅಂತ ಕೇಳುತ್ತೆ. ಅವು ಒಂದು ಕೆಲವೊಂದು ಫಾರ್ಮಾಲಿಟೀಸ್ ಇದ್ದಾವೆ, ಅದು ಯಾವ ರೀತಿ ನಿಮ್ಮ ಫೋಟೋ ಇರಬೇಕಂತೇಳಿ ಅವ್ರು ಮೆನ್ಷನ್ ಮಾಡಿದ್ದಾರೆ. ಮಿನಿಮಮ್ ಆಗಿ ನಿಮ್ಮದು 10 KBಯಿಂದ ಮ್ಯಾಕ್ಸಿಮಮ್ 100 KB ಒಳಗಡೆ ನಿಮ್ಮ ಫೋಟೋ ಇರಬೇಕಾಗಿರುತ್ತೆ. ಅಂದರೆ ನಿಮ್ಮ ಭಾವಚಿತ್ರ ಅದನ್ನು KBಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಏನಾದರೂ 100 KB ಮೇಲೆ ಇದ್ರೆ ನನಗೆ ಅದು ಅಲೋ ಮಾಡಲ್ಲ. ಅದು ಏನಾಗಿರ್ಬೇಕಂದ್ರೆ 100 KB ಒಳಗಡೆನೇ ನಿಮ್ಮ ಫೋಟೋವನ್ನು ಇರಬೇಕಾಗುತ್ತೆ. ನಂತರ ಸಿಗ್ನೇಚರ್ ಕೂಡ ಅದು ಕೂಡ 100 KB ಒಳಗಡೆ ಇರಬೇಕಾಗುತ್ತೆ. ಅವೆಲ್ಲವನ್ನು ನಿಮ್ಮ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡ ನಂತರ ನೀವು ಇಲ್ಲಿ ನಿಮ್ಮ ಸಿಗ್ನೇಚರ್ ಮತ್ತು ನಿಮ್ಮ ಫೋಟೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಂತೇಳಿ. ಸ್ವಲ್ಪ ಇಲ್ಲಿ ಮೇಲೆ ಸ್ಕ್ರೋಲ್ ಮಾಡಿ, ಇಲ್ಲಿ ಚೂಸ್ ಫೈಲ್ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ನಿಮ್ಮ ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ "Click here to upload photo" ಅಂತ ಬರುತ್ತೆ. ಅವಾಗ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮಾತ್ರ ನಿಮ್ಮ ಫೋಟೋ ಶೋ ಆಗುತ್ತೆ. ಅದಾದ ನಂತರ ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸಿಗ್ನೇಚರ್ಗೆ. ಆಗ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ "Click here to upload sign" ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಸಿಗ್ನೇಚರ್ ಕೂಡ ಇಲ್ಲಿ ಶೋ ಆಗ್ತಾ ಹೋಗುತ್ತೆ. ಆಗ ನಿಮ್ಮ ಸಿಗ್ನೇಚರ್ ಮತ್ತು ನಿಮ್ಮ ಫೋಟೋ ನಿಮ್ಮದೇ ಅಂತ ಕನ್ಫರ್ಮ್ ಆದಮೇಲೆ ನೀವೇನು ಮಾಡ್ಬೇಕಂದ್ರೆ ನನಗೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಎರಡು ಸಂಪೂರ್ಣವಾಗಿ ಅಪ್ಲೋಡ್ ಆದಂಗೆ. ಇಲ್ಲಿಗೆ ನಾವು ಎರಡು ಸ್ಟೆಪ್ನ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಒಂದೇದಂದರೆ ಈ ಆಧಾರ್ ವ್ಯಾಲಿಡೇಷನ್ ಜೊತೆಗೆ ಅಪ್ಲಿಕೇಶನ್ ಫಾರ್ಮನ್ನ ಕಂಪ್ಲೀಟಾಗಿ ಫಿಲಪ್ ಮಾಡಿದ್ದು ಒಂದು ಸ್ಟೆಪ್ ಆದರೆ, ಇಲ್ಲಿ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೈ ಮಾಡೋದು ಎರಡನೇ ಸ್ಟೆಪ್ ಆಗಿರುತ್ತೆ. ಈ ಎರಡು ಸ್ಟೆಪ್ ಮುಗಿದ ನಂತರ ಇಲ್ಲಿ "Photo and signature upload success" ಅಂತ ಬಂತು. ಈ ನಂತರ ನಮ್ಮದು ಇದೆಲ್ಲ ಸಂಪೂರ್ಣ ಆದ ನಂತರ ಏನು ಮಾಡ್ಬೇಕಂದ್ರೆ, ಇಲ್ಲಿ ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮತ್ತು ನಾವು ಈ ಸ್ಟೆಪ್ ಐದು ಸ್ಟೆಪ್ ಇದಾವಲ್ಲ, ಐದು ಸ್ಟೆಪ್ಪಲ್ಲಿಗೆ ಮತ್ತು ನಮ್ಮ ಹೋಮ್ ಪೇಜ್ ಹೋಗುತ್ತೆ. ಅದಾದ ನಂತರ ಮೂರನೇ ಸ್ಟೆಪ್ ಏನಪ್ಪ ಅಂದ್ರೆ ನನಗೆ ನಾವು ಇಲ್ಲಿ ಫೀ ಪೇಮೆಂಟ್ ಅಂತಿದ್ದಾರೆ. ಅಂದರೆ ಇಲ್ಲಿ ಶುಲ್ಕ ಪಾವತಿ ಮಾಡಬೇಕಾಗುತ್ತೆ. ಅಂದರೆ ಇಲ್ಲಿ ನೀವು OBC, GM ಕಡೆಯವರು 1000 ರೂಪಾಯಿ ಪೇ ಮಾಡಬೇಕು. ಹಾಗೆ SC, ST ಅವರು, ಕೆಟಗರಿ 1 ಅವರು ಕೂಡ 750 ಪೇ ಮಾಡಬೇಕಾಗುತ್ತೆ. ಈ ಎರಡು ಸ್ಟೆಪ್ ಕಂಪ್ಲೀಟ್ ಆದ ನಂತರ ನಾವು ಮೂರನೇ ಸ್ಟೆಪ್ ಏನು? ಶುಲ್ಕ ಪಾವತಿ ಮಾಡೋದು. ಅಂದರೆ ನಾವಿಲ್ಲಿ ಫೀಸ್ನ ಪೇಮೆಂಟ್ ಮಾಡಬೇಕಾಗುತ್ತೆ. ಅದು ಕೇವಲ ನಾವು ಆನ್ಲೈನ್ ಮುಖಾಂತರನೇ ಪೇಮೆಂಟ್ ಮಾಡಬೇಕಾಗುತ್ತೆ. ಒಂದೇದು ಏನಪ್ಪ ಅಂದರೆ ಕ್ರೆಡಿಟ್ ಕಾರ್ಡ್ ಅಥವಾ debit card, net banking, UPI ಮುಖಾಂತರ ಅಥವಾ Paytm, PhonePe, Google pay ಯಾವುದೇ ಇದೆಲ್ಲ ನಿಮ್ಮಲ್ಲಿ, ಅದರ ಮುಖಾಂತರ ನಾವು ಇಲ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ. ಪೇಮೆಂಟ್ ಆದ ನಂತರ ಆ ಪಾವತಿ ಸ್ಥಿತಿಯನ್ನು ಪರಿಶೀಲಿಸಿ ಅಂತದಲ್ಲ, ಅಲ್ಲಿ ಒಂದು ನಿಮ್ಮ ಫೀಸ್ ರಿಸಿಪ್ಟ್ ಬರುತ್ತೆ ಆ ಪೇಮೆಂಟ್ ಮಾಡಿದ್ದು. ಅದ ನಂತರ ನೀವು ಐದನೇ ಸ್ಟೆಪ್ಪಲ್ಲಿ ನಿಮ್ಮ ಅಪ್ಲಿಕೇಶನ್ನ ಪ್ರಿಂಟ್ ತಗೊಳ್ಬೇಕಾಗಿರುತ್ತೆ. ಇಲ್ಲಿ ನಾನು ಪೇಮೆಂಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಪೇಮೆಂಟ್ ಶುಲ್ಕ ಪಾವತಿ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಅಪ್ಲಿಕೇಶನ್ ID ಕೇಳ್ತಾ ಹೋಗುತ್ತೆ. ನಿಮ್ಮ ಅಪ್ಲಿಕೇಶನ್ ID ಕೊಟ್ಟಿದ್ರಲ್ಲ ಆಗಲೇ, ಅದನ್ನು ಹಾಕಿ, ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ ನೀವು ಕ್ಲಿಕ್ ಮಾಡಿಕೊಂಡ್ರೆ, ಸಬ್ಮಿಟ್ ಮಾಡಿದ್ರೆ ನಿಮಗೆ ಒಂದು ಪೇಮೆಂಟ್ ರಿಸಿಪ್ಟ್ ಓಪನ್ ಆಗುತ್ತಾ ಹೋಗುತ್ತೆ.
ಇಲ್ಲಿ ನಿಮ್ಮ ಕ್ಯಾಸ್ಟ್ ನೀವು ಸೆಲೆಕ್ಟ್ ಮಾಡ್ತಿಲ್ಲ ಆಲ್ರೆಡಿ, ಅದ್ರ ಮೇಲೆ ನಿಮ್ಮ ಅಮೌಂಟ್ ಇಲ್ಲಿ ತೋರಿಸ್ತಾ ಹೋಗುತ್ತೆ. ನೆಟ್ ಬ್ಯಾಂಕಿಂಗ್ ಏನಾದರೂ ಇದ್ದರೆ ನೀವು ಅಥವಾ ಏನಾದರೂ ಡೈರೆಕ್ಟ್ ಬ್ಯಾಂಕ್ ಅಥವಾ ಆನ್ಲೈನ್ ಬ್ಯಾಂಕ್ ಮುಖಾಂತರ ಇದ್ದರೆ ನೀವು ಇಲ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ಇಲ್ಲಿ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್, UPI ಮುಖಾಂತರ ಕೂಡ ನೀವು ಇಲ್ಲಿ ಪಾವತಿ ಮಾಡಬೇಕಾಗಿರುತ್ತೆ. ನಿಮಗೆ ಯಾವುದು ಅನುಕೂಲವೋ ಅದ್ರ ಮೇಲೆ ನೀವು ನಿಮ್ಮ ಅಮೌಂಟ್ನ ಪೇ ಮಾಡಿ. ಇಲ್ಲಿ ನೆಟ್ ಬ್ಯಾಂಕಿಂಗ್ ಕೂಡ ಇದೆ, ಹಾಗೆ ಡೆಬಿಟ್ ಕಾರ್ಡ್ ಕೂಡ ಇದೆ, ಕ್ರೆಡಿಟ್ ಕಾರ್ಡ್ ಇದೆ, ನಂತರ UPI ಕೂಡ ಇದೆ. ಅಂದರೆ ನಿಮಗೆ ಯಾವುದು ಈಸಿ ಆಗುತ್ತೋ ನಿಮಗೆ ಅನುಕೂಲ ಮುಖಾಂತರ ಮಾಡಿಕೊಳ್ಳ್ರಿ. ಅಕಸ್ಮಾತ್ ಒಂದು ವೇಳೆ ಏನಾದರೂ ಇಲ್ಲಿ ಪೇಯರ್ ನೇಮ್ ಅಂತಿದೆ, ಆಪ್ಷನಲ್ ಇದೆ, ಅದು ನೀವು ನಿಮ್ಮ ನೇಮನ್ನು ಎಂಟ್ರಿ ಮಾಡ್ಬೋದು ಅಥವಾ ಬಿಡ್ಬೋದು, ನಿಮ್ಮ ಇಷ್ಟವಾದ್ದು. ಹಾಗೆ ಇಲ್ಲಿ ಕೆಳಗಡೆ ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಇಮೇಲ್ ID ಕೂಡ ಬಂದಿರುತ್ತೆ, ನೋಡ್ಕೊಳ್ಳಿ ಒಂದ್ಸರಿ. ಇಲ್ಲಿ ಏನಾದರೂ ನೀವು UPI ಮುಖಾಂತರ ಪೇ ಮಾಡೋ ಹಾಗಿದ್ರೆ ನನಗೆ UPI ID select ಮಾಡ್ಕೊಳ್ಳಿ, ಅಥವಾ ಡೆಬಿಟ್ ಕಾರ್ಡ್ ಮುಖಾಂತರ ಪೇಮೆಂಟ್ ಮಾಡೋ ಹಾಗಿದ್ರೆ ಡೆಬಿಟ್ ಕಾರ್ಡ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು UPI ಮುಖಾಂತರ ಪೇ ಮಾಡೋದು ಯಾವ ರೀತಿ ಅಂತೇಳಿ ತೋರಿಸ್ತಾ ಇದ್ದೀನಿ, ಒಂದು ಬಾರಿ ನೋಡ್ಕೊಳ್ಳಿ. ಇಲ್ಲಿ UPI ಅಂತ ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪಕ್ಕದಲ್ಲಿ UPI enter your UPI ID ಅಂತಿದೆಯಲ್ಲ, ಇಲ್ಲಿ ಆ ನಿಮ್ಮ ಫೋನ್ಪೇಲಿ ಇರ್ತಕ್ಕಂಥ ಅಥವಾ ಗೂಗಲ್ ಪೇಯಲ್ಲಿ ಯಾವುದೇ ಇರುತ್ತಲ್ಲ ಅದರಲ್ಲೊಂದು UPI ID ಇರುತ್ತೆ. ಆ UPI IDನ ಎಂಟರ್ ಮಾಡಿಕೊಂಡು ಇಲ್ಲಿ ಪಕ್ಕದಲ್ಲಿ ವೆರಿಫೈ ಅಂತಿದೆಯಲ್ಲ, ಆ ವೆರಿಫೈ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಒಂದು ಇಲ್ಲಿ ಆ ಪ್ರೊಸೀಡ್ now ಅಂತ ಕಾಣಿಸೋದಲ್ಲ, ಅದು ಒಂದು ಆರೆಂಜ್ ಕಲರ್ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ನು ಫೋನ್ಪೇಲಿ ಓಪನ್ ಆಗುತ್ತೆ. ಅಲ್ಲಿ ನೀವು ಪೇಮೆಂಟ್ನ ಪೇ ಮಾಡಿದ್ರೆ ನನಗೆ ಇಲ್ಲಿ ಸಕ್ಸಸ್ಫುಲ್ಲಾಗಿ ಪೇಮೆಂಟ್ ಕೂಡ ಆಗುತ್ತೆ. ಆದ ನಂತರ ನೀವು ಪೇಮೆಂಟ್ನ ಇಲ್ಲಿ ಕಾಣಿಸಿದೆಲ್ಲ ಪ್ರೊಸೀಡ್ now ಅಂತೇಳಿ ಈ ಥರ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಪೇಮೆಂಟು ನೋಟಿಫಿಕೇಷನ್ ಬರುತ್ತೆ. ಅಲ್ಲಿ ಪೇಮೆಂಟ್ನ ಪೇ ಮಾಡಿ ಸಕ್ಸಸ್ಫುಲ್ ಆದ ನಂತರ ನಿಮಗೆ ಒಂದು ಆ ಫೀಸ್ ಕಟ್ಟಿದಂಥ ಒಂದು ರಿಸಿಪ್ಟ್ ಕೂಡ ಬರುತ್ತೆ. ಅದನ್ನು ಕೂಡ ನಿಮ್ಮ ಫರ್ದರ್ ಯೂಸಸ್ಗೋಸ್ಕರ ಅಥವಾ ಮುಂದಿನ ಏನಾದರೂ ಒಂದು ಕ್ರಮಕ್ಕೋಸ್ಕರ ನೀವು ಅದನ್ನ ಪ್ರಿಂಟ್ ತಗೊಂಡು ಇಟ್ಕೋಬೇಕು. ಅದಾದ ನಂತರ ಈ ಫೀಸ್ ಕಂಪ್ಲೀಟ್ ಆದ ನಂತರ ನೀವು ಏನು ಮಾಡ್ಬೇಕಂದ್ರೆ ನನಗೆ ಮತ್ತೆ ರಿಟರ್ನು ನಿಮ್ಮ ಹೋಮ್ ಪೇಜ್ಗೆ ಹೋಗ್ಬೇಕಾಗುತ್ತೆ. ಅಂದರೆ 5 ಸ್ಟೆಪ್ ತೋರಿಸ್ತಾ ಇದ್ರಲ್ಲ, 5 ಸ್ಟೆಪ್ ಅಲ್ಲಿಗೆ ಮತ್ತೆ ನೀವು ಲಿಂಕನ್ನು ಓಪನ್ ಮಾಡ್ಕೊಂಡು ಅಲ್ಲಿಗೆ ಹೋಗಿರಿ. ಅಲ್ಲಿಗೆ ಬಂದ ನಂತರ ಇಲ್ಲಿ ನೀವು ನಿಮ್ಮ ಬೇಕಾದರೆ ಪೇಮೆಂಟ್ ಚೆಕ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೋದು, ಪೇಮೆಂಟ್ ಆಗಿದೆ ಇಲ್ಲ ಅಂತೇಳಿ. ಅದೆಲ್ಲ ಕಂಪ್ಲೀಟ್ ಆದ ನಂತರ ನೀವು ಕೆಳಗಡೆ 5ನೇ ಸ್ಟೆಪ್ಪಲ್ಲಿ ನಿಮ್ಮ ಪ್ರಿಂಟ್ ಕೂಡ ಅಪ್ಲಿಕೇಶನ್ ಫಾರ್ಮ್ನ ತಗೊಳ್ಬೋದು. ಇದಾದ ನಂತರ ನಿಮ್ಮ ಇಲ್ಲಿಗೆ ಸಂಪೂರ್ಣವಾಗಿ ಅಪ್ಲಿಕೇಶನ್ ಹಾಕೋದು ಕಂಪ್ಲೀಟ್ ಆಯಿತು. ನೀವು ಅಪ್ಲೈ ಮಾಡ್ಬೇಕಾದ್ರೆ ಏನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇಲ್ಲಿಗೆ ವಿಡಿಯೋ ಇಷ್ಟ ಇದ್ದರೆ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಹಾಗೆ ಇನ್ನು ಇದುವರೆಗೂ ನಮ್ಮ Spardha_chethana ಅಂತ ವೀರೇಶ್ ಗೌಡ ಯೂಟ್ಯೂಬ್ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ, ಅವರು ಕೂಡ ಅನುಕೂಲ ಆಗಲಿ. ನೀವು ಕಂಪ್ಯೂಟರ್ ಶಾಪಿಗೆ ಹೋದ್ರೆ 100 ರೂಪಾಯಿ ಇಟ್ಟು ಅಥವಾ 150 ರೂಪಾಯಿ ಇಟ್ಟು ಅಪ್ಲೈ ಮಾಡೋದಕ್ಕಿಂತ ನಿಮ್ಮ ಮೊಬೈಲಲ್ಲಿ ನೀವೇ ಅಪ್ಲೈ ಮಾಡ್ಕೊಳ್ಬೋದು. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕಾಗಿ ನಿಮಗೆ ಧನ್ಯವಾದಗಳು.